ಮೈಸೂರಪ್ಪ.
ಮೈಸೂರು ಹತ್ರ.
ಮೈಸೂರು KR ನಗರ.
ಕಲ್ಲಪ್ಪ.
ಕಲ್ಲಪ್ಪ. ಏನ್ ಓದ್ತಾ ಇದೀಯಾ?
ಕನ್ನಡ.
ಹೆಚ್ಚು ಪ್ರಸಿದ್ಧಿ ಆಯ್ತಿದು.
ನೀವುಗಳು ಕೂಡ ಇಲ್ಲಿ ನಿಸ್ವಾರ್ಥ ಸೇವೆಗಳು ಮಾಡಬಹುದು ಬಂದು. ಎಲ್ರಿಗೂ ನಮಸ್ಕಾರ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇವತ್ತು ಸಿದ್ಧಗಂಗಾ ಮಠಕ್ಕೆ ಬಂದಿದ್ದೀನಿ. ಇಲ್ಲಿ ಯಾವ್ಯಾವ ತರ ಏನೇನ್ ಐತಿ ಅಂತ ಎಲ್ಲ ತೋರ್ಸೋ ಪ್ರಯತ್ನ ಮಾಡ್ತೀನಿ, ಬನ್ನಿ. ನಮ್ ಜೊತೆ ಒಬ್ರು ಇಲ್ಲಿ ಮಠದಲ್ಲಿ ಓದಿಸ್ತವ್ರಲ್ಲ, ಅವರ ಪೇರೆಂಟ್ಸ್ ಅವ್ರೆ, ಬನ್ನಿ ಇಲ್ಲಿ ನೋಡಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈ ಮಠದೆಲ್ಲ ಯಾವ ತರ ವ್ಯವಸ್ಥೆ, ನಿಮ್ಮ ಮಕ್ಕಳು ಎಜುಕೇಶನ್ ಇರ್ಬೋದು?
ಸರ್, ಅವ್ರು ಇಲ್ಲಿವರೆಗೆ ಅಂತಂದ್ರೆ ಸರ್ ಚೆನ್ನಾಗಿ ಓದಿಸ್ತಾರೆ ಸರ್. ಯಾವುದೇ ಕಾರಣಕ್ಕೂ ಒಂದ್ ತಪ್ಪು ಇದ್ದಾರ ತಿದ್ದಿ ಬುದ್ಧಿ ಹೇಳ್ತಾರೆ ಸರ್. ಅಂದ್ರೆ ಇಲ್ಲಿ ಓದಂತ ಹುಡುಗರು ಎಲ್ಲ ಸೂಪರ್ ಆಗಿ ಬೆಳಿತೇವೆ ಸರ್.
ಹ್ಮ್ ಹ್ಮ್
ಸಂಸ್ಕೃತ ಬೆಳಿತೇವೆ.
ಎಷ್ಟು ವರ್ಷ ಆಯ್ತು ಸೇರ್ಸಿ ನಿಮ್ಮ ಮಕ್ಕಳನ್ನ?
ನಮಗೆ 2ನೇ ವರ್ಷ ಸರ್.
ಏನ್ ಓದ್ತವ್ರೆ ಮಕ್ಕಳು?
9ನೇ ಕ್ಲಾಸ್ ಸರ್.
9ನೇ ಕ್ಲಾಸ್. ಎಷ್ಟು ಜನ ಸೇರ್ಸಿದ್ದೀರಾ ಇಲ್ಲಿ?
ಇಲ್ಲಿ ಸರ್ ಕೊಪ್ಪಳ ಭಾಗದಾಗ ಅಂದ್ರ ಒಂದು ಹುಬ್ಳಿಯವರು ಒಂದ್ 4 ಹುಡುಗರು ಅದಾವ್ರಿ. ಆಮೇಲೆ ಗದಗಿನವರು ಒಂದ್ 3 ಅದಾವ್ರಿ.
ನಿಮ್ಮ ಮಕ್ಳು ಎಷ್ಟು ಜನ ಅವ್ರೆ?
ನಮ್ಮ ಇಬ್ರು ಅದಾರ್ರಿ.
ಇಬ್ರಾಳು. ಹಾ ಹಾ, ಚೆನ್ನಾಗಿ ಓದ್ತಾವ್ರೆ.
ಹಾ, ಸೂಪರ್ ಆಗಿ ಓದ್ತಾರೆ ಸರ್.
ಇಲ್ಲಿ ಏನ್ ಬರುತ್ತೋ ಗೊತ್ತಿಲ್ಲ, ಆದ್ರೆ ವಿವೇಕ ಅಂತೂ ಬಂದೇ ಬರುತ್ತೆ, ಶ್ರದ್ಧೆ ವಿನಯ ಅಲ್ವಾ?
ಹ್ಞೂ ಸರ್, ಹೌದು ಹೌದು ಸರ್, ಅದು ಮಾತ್ರ ಸತ್ಯ ಸರ್.
ಹಾ
ಯಾವುದೇ ಕಾರಣಕ್ಕೂ ಅದು ನೀತಿ ನಡವಳಿ ಯಾವ ರೀತಿ ಕಲಿಸ್ಬೇಕು ಅನ್ನೋದು ಅದ್ರ ಬಗ್ಗೆ ಮುಂಜಾನೆ ಸರ್ ನಾನು ಇಲ್ಲಿ 5 ಗಂಟೆಗೆ ಅವ್ರು ಎಬ್ಸಿದ್ರು.
ಹಾ ಹಾ
ಸ್ನಾನ ಗೀನ ಅವ್ರದ್ದು ಊಟ ಲಾಲನೆ ಪಾಲನೆ ಎಲ್ಲ ನೋಡ್ತಾರೆ ಸರ್.
ಹಾ ಹ್ಮ್ ಹಾ.
ಯಾವುದೇ ಕಾರಣಕ್ಕೂ ಒಂದ್ ಸ್ವಲ್ಪ ವಿದ್ಯಾವಂತರಾಗ್ತಾರೆ
ಎಷ್ಟು ದಿನಕ್ಕೊಂದ್ಸಲ ಬರ್ತೀರಾ
ಸರ್. ಇದು ಏನು ಬಿಟ್ಟೋಗಿರ್ತೇಳ್ರಿ, ಅವ್ರ ಎಕ್ಸಾಮ್ ಮುಗಿದು ಆಮೇಲೆ ಯಾರೋ ಫೋನ್ ಮಾಡಿ ಕರ್ಸಂತಾರೆ ಫ್ರೆಂಡ್ಸ್ನ.
ಹ್ಮ್ ಹಾ ಹಾ, ಅವರು ಮಕ್ಕಳು ಫೋನ್ ಮಾಡ್ಬೋದಾ?
ಇಲ್ಲ ಸರ್, ಯಾವಾಗಾರು ಒಂದ್ಸರಿ ಅವ್ರು ಕೇಳಿದ್ರೆ ಮಾತ್ರ ಹಚ್ಕೊಡ್ತಾರೆ ಮಾಸ್ಟ್ರು.
ಹಾ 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 ಹ್ಮ್
ಕಲ್ಸಂತ ವಿದ್ಯಾರ್ಥಿಗಳನ್ನ ಯಾರು ಜಾಸ್ತಿ ಆಟ ಮಾಡ್ತಿರ್ತಾರ ಅಂತಾರ ಫೋನ್ ಒಟ್ಟ ಅವಕಾಶ ಇಲ್ರಿ.
ಹಾ ಹಾ
ಯಾಕಂದ್ರೆ ಮತ್ತೆ ನಮ್ಮ ಕಡೆ ಅಭಿಪ್ರಾಯ ಬೀಳ್ತಲ್ರಿ.
ಹಾ.
ಹಂಗಾಗಿ
ಈ ಮಠದಲ್ಲಿ ಏನಾದ್ರು ಫೀಸು ಅಥವಾ ಯಾವ್ದಾದ್ರು ಕಟ್ಟಿಸ್ಕೊಳ್ತಾರ?
ಸರ್ ಬಡವರು ಇದ್ರು ನೋಡ್ತಾರೆ, ಆ ಥರದ್ದು ಯಾವ್ದು ಇಲ್ರಿ.
ಹಾ ಹಾ ಹಾ
ಅವ್ರು ಏನ ದವಸ ಧಾನ್ಯ ಬೆಳೆದಿರ್ತಾರ್ರಿ, ಅಲ್ಲಿಂದ ತಗೊಂಬಂದು ಇಲ್ಲಿ ಕೊಡ್ತಾರ್ರಿ.
ಹಾ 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 ಹಾ. ಇಲ್ಲಿಂದ ತುಂಬಾ ಖುಷಿ ಆಗ್ತೈತೆ ಮಕ್ಕಳು ಹಾವ ಭಾವ ಎಲ್ಲ ನೋಡಿ.
ಏ ತುಂಬಾ ಸರ್. ಇಲ್ಲ ಸರ್, ಅವ್ರು ಹೆಂಗ ನೀವು ಎದುರ ಅಲ್ಲಿ ನೋಡಂತ್ರಿ ಸರ್, ಸೂಪರ್ ಆಗಿ ಅದೇ ರೀತಿ ಇರ್ತಾರೆ.
ಹಾ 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 ಹಾ
ಸ್ವಾಮಿಯಾರ ಅನ್ಬೇಕ್ರಿ, ಲಿಂಗಾಯತ್ ಹುಡ್ರ ಅದಾವ್ರಿ, ಎಲ್ಲಾ ಜಾತಿ ವರ್ಗದಾರ ಅದ, ಏನಿಲ್ಲ ಏನಿಲ್ಲ.
ಹಾ. ಜಾತಿ ಭೇದ ಭಾವ ಏನಿಲ್ಲ ಇಲ್ಲಿ. ಹಾ ಹಾ
ನಾವು ಸ್ವಾಮಿಯಾರ ಮಂದ್ರಿ ಯಾವ್ದೇ ಕಾರಣಕ್ಕೂ ಒಳ್ಳೆ ಒಂದು ಎಜುಕೇಶನ್ ಒಂದು ಒಳ್ಳೆ ದಾರಿ.
ಹಾ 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 ಹಾ.
ಒಂದನೇದು ಇದು ರೀ, ಎರಡನೇ ಧಾರವಾಡ.
ಹ್ಮ್ ಹ್ಮ್ ಧಾರವಾಡದಲ್ಲಿ ಏನು?
ಧಾರವಾಡದಲ್ಲಿ ಅಲ್ಲಿ ಸಿಕ್ಕಾಪಟ್ಟೆ ಎಜುಕೇಶನ್ ಮುಂದುವರ್ದ ಸರ್.
ಹಾ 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 ಹಾ
ಅಲ್ಲಿ ಕೂಡ ಒಬ್ರದ್ದು ಅಜ್ಜಾರದ ಆಶ್ರಮ ಐತ್ರಿ.
ಹಾ
ಈಗ ಹೆಂಗ್ ಗದಗಿನಾಗ ಪುಟ್ಟರಾಜ ಮಠದ ಹೆಂಗೈತ್ರಿ ಅದೇ ರೀತಿ ಅಲ್ಲಿ ಐತಿ ಸರ್.
ಹಾ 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 ಹಾ.
ಯಾವ್ದೇ ಕಾರಣಕ್ಕ ಅವ್ರು ಯಾವ್ದೇ ಹಾವಭಾವನೆಗಳಂತ ಬೆಳಿತಾರೆ ಸರ್.
ಹ್ಮ್ ಹಾ, ಸರಿ ಆಯ್ತು ಬನ್ನಿ. ಇವಾಗ ಸ್ಟಾರ್ಟಿಂಗ್ ಎಂಟ್ರಿಲಿ ಇದ್ದೀವಿ. ಬಸವಣ್ಣ ಅವ್ರದ್ದು ಮೂರ್ತಿ ಐತೆ, ನೋಡ್ತಾ ಇರ್ಬೋದು. ಬನ್ನಿ ಒಳಗೆ ಹೋಗಿ ತೋರಿಸ್ತೀನಿ ಯಾವ್ಯಾವ ತರ ಏನೈತೆ ಅಂತೆಲ್ಲ.
ಬುದ್ಧಿಯವರ ಗದ್ಗೆಗೆ ಹೋಗ್ತಾ ಇದೀವಿ. ಅಲ್ಲಿ ಯಾವ ಥರ ಐತೆ ಗೊತ್ತಿಲ್ಲ, ಇದೇ ಫಸ್ಟ್ ನನಗೆ ಎಲ್ಲ ಅನುಭವಗಳು. ಇಲ್ಲಿ ವಿಡಿಯೋ ಮಾಡೋಕ್ಕಿಂತ ಮುಂಚೆ 4-5 ದಿನ ಇಲ್ಲಿ ಇದ್ದೀನಿ. ಊಟದ ವ್ಯವಸ್ಥೆ 4-5 ದಿನದಿಂದನೂ ಇಲ್ಲೇನೆ. ಊಟ ನಿಜವಾಗ್ಲೂ ತುಂಬ ಅದ್ಭುತವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಊಟ. ಅಷ್ಟು ಸ್ವಚ್ಛವಾಗಿ ಮಾಡ್ತಾರೆ ಊಟನ. ಬುದ್ಧಿಯವರ ಗದ್ಗೆ, ಬುದ್ಧಿಯವರ ಗದ್ಗೆ ಇದು. ಬನ್ನಿ, ಆಶೀರ್ವಾದ.
ಮೊಬೈಲ್ ಬಳಕೆ ನಿಷೇಧಿಸಲಾಗಿದೆ. ಆ ಕಡೆ ಹಿಂದೆಗಡೆ.
ಇಲ್ಲಿ ಫೋನ್ ಯೂಸ್ ಮಾಡಂಗಿಲ್ಲ ಅಂತ ಹೇಳ್ತವ್ರೆ, ಆದ್ರೂ ವಿಡಿಯೋ ಮಾಡ್ಬಿಟ್ಟಿದ್ದೀನಿ. ಇವಾಗ ಇಲ್ಲಿ ನೋಡಿದ್ರಲ್ಲ, ನೆಕ್ಸ್ಟ್ ಅಲ್ಲಿ ಗುರುಗಳು ಕೂತವ್ರೆ, ಅವ್ರ ಆಶೀರ್ವಾದ ಪಡ್ಕೊಂಡು ಇನ್ ಬೇರೆ ಕಡೆ ಹೋಗೋದ. ಬನ್ನಿ ಗುರುಗಳ, ಯೂಟ್ಯೂಬ್ ಮಾಡಬೇಕು ಅನ್ಕೊಂಡಿದ್ದೀನಿ, ಆಶೀರ್ವಾದ.
ಯಾವರು?
ನಮ್ದು ಮೈಸೂರು.
ಮೈಸೂರು.
ಹಾಂ,
ಏನು ಯಾವ್ದ್ರ ಬಗ್ಗೆ?
ಇವಾಗ ಸದ್ಯಕ್ಕೆ ಬ್ಲಾಗ್ ಮಾಡ್ತಾ ಇದ್ದೀನಿ. ಮುಂದೆ ರೈತರ ಬಗ್ಗೆ, ಅಂದ್ರೆ ಬೇರೆ ದೇಶದಲ್ಲಿ ಅಗ್ರಿಕಲ್ಚರ್ ಎಲ್ಲ ಮಾಡ್ತಾರಲ್ಲ, ಅದನ್ನ ನಮ್ಮ ಇಂಡಿಯಾಕ್ಕೆ ಯಾವ ತರ ತರ್ಬೋದು ಅಂತ. ಅಂದ್ರೆ ಅದು ಈಗ ಬೇರೆ ದೇಶಕ್ಕೆ ಹೋಗಕ್ಕೆಲ್ಲ ತುಂಬಾ ಅಮೌಂಟ್ ಎಲ್ಲ ಬೇಕು, ಆದ್ರೆ ಇವಾಗ ಸಣ್ಣ ಪುಟ್ಟ ವಿಡಿಯೋಗಳು ಮಾಡ್ಕೊಂಡು ಹೋಗೋದು, ಆಮೇಲೆ ಮುಂದೆ ಬೇರೆ ದೇಶಕ್ಕೆ ಹೋಗಿ ಬೇರೆ ದೇಶದಲ್ಲಿರೋ ಅಗ್ರಿಕಲ್ಚರ್ ಎಲ್ಲ ನಮ್ಮ ದೇಶಕ್ಕೆ ಯಾವ ತರ ಮಾಡ್ಕೋಬೋದು ಅಂತ.
ಒಳ್ಳೇದಾಗಲಿ.
ಹಾಂ.
ರೈತರ ಬಗ್ಗೆ ಕಾಳಜಿ ಇರಬೇಕು.
ಹ್ಮ್. ಹ್ಮ್.
ದೇಶದ ಬೆನ್ನೆಲುಬು ಶಿಕ್ಷಕ, ಕೃಷಿಕ, ಸೈನಿಕ.
ಹ್ಮ್. ಹ್ಮ್.
ಅದ್ರಲ್ಲಿ ನಮ್ದು ಆಯ್ಕೆ ಮಾಡ್ಕೊಂಡಿದ್ದಿಲ್ಲ.
ಹ್ಮ್. ಸರಿ, ಬರ್ತೀನಿ. ಈ ಮಕ್ಳುಗಳವ್ರೆ, ಅವ್ರನ್ನ ಮಾತಾಡಿಸ್ತೀನಿ. ಮಠದಲ್ಲಿ ಊಟ ಎಲ್ಲ ಯಾವ ತರ ಇರುತ್ತೆ ಪುಟ್ಟ?
ಊಟ ಚೆನ್ನಾಗಿರ್ತಾಣ, ಬಿಸಿ ಬಿಸಿ ಊಟ, ಬೆಳಿಗ್ಗೆ ಸಾಯಂಕಾಲ.
ಹಾ. ಮಾತಾಡಪ್ಪ ನೀನು.
ಮುಂಜಾನೆ ಪಲಾವ್, ಮುಂಜಾನೆ ಮುದ್ದೆ ಅನ್ನ ಸಾರು ಕೊಡ್ತಾರೆ.
ಹಾ. ಹಾ.
1:30ಗೆಲ್ಲ ಪಲಾವ್ ಕೊಡ್ತಾರೆ.
ಹಾ.
ನೈಟ್ 7 ಗಂಟೆಗೆ ಚಪಾತಿ, ಬೇಳೆ, ಅನ್ನ, ಸಾರು, ಮಜ್ಜಿಗೆ ಕೊಡ್ತಾರೆ.
ಊಟ ಎಲ್ಲ ಚೆನ್ನಾಗಿರುತ್ತೆ.
ಎಲ್ಲ ಚೆನ್ನಾಗಿರ್ತದೆ, ಏನ್ ತೊಂದ್ರೆ ಇಲ್ಲ.
ಹಾ. ಹಾ.
ಊಟ ಊಟ ಅಂದ್ರೆ ಫುಲ್ ಸಖತ್ತಾಗಿರ್ತವೆ.
ಹಾ.
ಇದು ಮುಂಜಾನೆ 5:30ಗೆ ಎದ್ದು 6 ಗಂಟೆಗೆ ಹಾಲು ರಸ್ ಕೊಡ್ತಾರೆ.
ಹಾ.
ಅದಂತರ ಆದ್ಮೇಲೆ ಹೋಗಿ ಸ್ಟಡಿ ಕುಂತ್ಕೋಬೇಕು.
ಹಾ.
ಅದಾದ್ಮೇಲೆ ಆಮ್ಯಾಕೆ ಸ್ಕೂಲಿಗೆ ಹೋಗ್ತೀವಿ.
ಏನ್ ಓದ್ತಿದ್ಯಾ ನೀನು?
10th ಓದ್ತೀವಿ.
10th ಓದ್ತಿದ್ಯಾ?
ಹಾಂ, 3 ವರ್ಷ ಬಂದು.
ಎಷ್ಟು ವರ್ಷ ಆಯ್ತು ಬಂದೆ? 3 ವರ್ಷ ಆಯ್ತಾ? ಯಾವ ಊರು?
ನಂದು ರಾಯಚೂರು.
ರಾಯಚೂರು. ಇದೆಲ್ಲ ನೋಡ್ತಾ ಇದ್ರೆ ತುಂಬಾ ಖುಷಿ ಆಯ್ತದೆ ಮಕ್ಳುಗಳೆಲ್ಲಾರು.
ಹಾಂ
ಡೈಲಿ ಈ ಒಂದು ವಾತಾವರಣದಲ್ಲಿ ಇದೆಯಲ್ಲ, ಚೆನ್ನಾಗಿದೆಯಲ್ವಾ?
ಹಾಂ, ಚೆನ್ನಾಗಿ.
ಹಾ, ಇಲ್ಲಿದ್ರೆ ಒಂದು ಶಿಸ್ತು ತುಂಬಾ ಚೆನ್ನಾಗ್ ಬರುತ್ತೆ.
ಎಲ್ಲ ಶಿಸ್ತು ಬೆಳವಣಿಗೆ ಎಲ್ಲ ಇದೆ.
ಹಾ ಹಾ, ಎಷ್ಟು ಡೈಲಿ 5:30 ಇಳಿಸ್ತಾರಾ?
ಹಾಂ,
5:30ಗೆ ಇಳಿಸ್ತಾರೆ. ಇನ್ನ ಮಲ್ಕೊಳ್ಳೋದು?
ಮಲ್ಕೊಳ್ಳೋದು 10 ಗಂಟೆಗೆ.
ಹಾ, ಮುಂದೆ ಏನಾಗ್ಬೇಕು ಅನ್ಕೊಂಡಿದ್ಯಾ?
ಆರ್ಮಿ ಆಗ್ಬೇಕಂತ.
ಓ, ಇಂಡಿಯನ್ ಆರ್ಮಿ, ಒಳ್ಳೇದಾಗ್ಲಿ. ಸರಿ, ಬಾಯ್, thanks. ಹಾ, ಯೂಟ್ಯೂಬ್ ಕಣಪ್ಪ. ಯಾವೂರ ನೀನು?
ಧಾರವಾಡ.
ಧಾರವಾಡ. ಹಾ ಹಾ, ಏನ್ ಓದ್ತಿದ್ಯಾ?
9th.
9th. ಹೆಸರೇನು?
ಅಭಿಷೇಕ್.
ಹಾ ಹಾ, ನನ್ ಚಾನಲ್ JR ಕನ್ನಡಿಗ ಅಂತ.
JR ಕನ್ನಡಿಗ.
ಅಲ್ಲಿ ಹೇಳ್ಬಿಡಿ, JR Kannadiga channel subscribe ಆಗಿ ಅಂತ. GR ಅಲ್ಲ, JJJR. ಒಂದ್ಸಲ ಜೋರಾಗಿ ಎಲ್ಲ ಹೇಳ್ಬಿಡಿ, JR Kannadiga channel subscribe ಆಗಿ ಅಂತ.
All the best.
ಇವಾಗ ಇಲ್ಲಿ ಮಠದಲ್ಲಿರೋ ಎಲ್ಲಾ ಮಕ್ಳುಗಳಿಗೂ ಊಟದ ವ್ಯವಸ್ಥೆ ಐತೆ, ಅಲ್ಲಿ ಹೋಗ್ತಾ ಇದೀವಿ, ಬನ್ನಿ. ಊಟ ಊಟ ಊಟ. ಯಾವ್ರು ಎಲ್ಲವ?
ನಾವು ಜಮಖಂಡಿ, ಕೊಳ್ಳೇಗಾಲ,
ಬಾ ಮುಂದೆ ಬಾ. ಜಮಖಂಡಿ, ಕೊಳ್ಳೇಗಾಲ ಎಲ್ಲ ಹುಡುಗರುಗಳವ್ರೆ. ಓ, ಮಂಡ್ಯ, ಮಂಡ್ಯ, ರಾಯಚೂರು.
ರಾಯಚೂರು.
ನಂದು ಮೈಸೂರಪ್ಪ.
ಮೈಸೂರು ಹತ್ರ
ಮೈಸೂರು KR ನಗರ.
ಗುಂಡ್ಲುಪೇಟೆ.
ಹಾ ಹಾ, ಗುಂಡ್ಲುಪೇಟೆ. ಹಾ, ಧಾರವಾಡ, ಧಾರವಾಡ ಮಂದಿ. ಹಾ, ಎಲ್ಲ ನೋಡಿ ನಿಮ್ ಖುಷಿ ಆಯ್ತೈತೆ. ಬೀದರ್ ಹುಡುಗನು ಅವನೇ. ಹಾ, ಏನಪ್ಪ? ಗದಗ.
ಊಟಕ್ಕೆ ಪಲಾವ್ ಇರ್ತೈತಿ.
ಹಾ, ಇಲ್ಲೆಲ್ಲ ಊಟದ ವ್ಯವಸ್ಥೆ ಐತೆ. ಎಲ್ಲಾ ಮಕ್ಳು ಒಂದೇ ತಾವ್ ಕೂತವ್ರೆ. ಎಲ್ಲ ಮಕ್ಳು ಒಂದೇ ತಾವ್ ಕೂತವ್ರೆ. ಇದ್ ನೋಡಕ್ಕೆ ಒಂಥರ ತುಂಬಾ ಖುಷಿ ಆಗ್ತೈತೆ. ಆನಂದ, ಪರಮಾನಂದ. ಫುಲ್ಲು ಗಲಾಟೆ, ಗಜಿ ಬಿಜಿ ಗಜಿ ಬಿಜಿ ಗಜಿ ಬಿಜಿ ಅಂತ ಯಾರದು. ನನ್ಗೆ ಒಂದು ನೇಚರ್ ಅಂದ್ರೆ ತುಂಬಾ ಇಷ್ಟ, ಇನ್ನೊಂದು ಮಕ್ಳುಗಳು ಅಂದ್ರೆ ತುಂಬಾ ಇಷ್ಟ. ಈ ಸೌಂಡ್ ಕೇಳಕ್ಕೆ ನನ್ಗೆ ಎಲ್ಲೋ ಒಂಥರ ತುಂಬಾ ಆನಂದ ಆಗ್ತೈತೆ. ಈ ಸೌಂಡ್ ಅನ್ನ, ಈ ಸೌಂಡ್ ಅಲ್ಲ, ಇದಕ್ಕಿಂತ ಕಮ್ಮಿ ಸೌಂಡ್ ಅನ್ನ ನಾವು ಸ್ಕೂಲಲ್ಲಿ ಇದ್ವಲ್ಲ ಅವಾಗ ಕೇಳಿದ್ದು. ಗಿಜಿ ಬಿಜಿ ಗಜಿ ಬಿಜಿ ಗಜಿ ಬಿಜಿ ಅಂತ ಕೇಳ್ತೈತೆ. ಊಟ ಎಲ್ಲ ಮಾಡ್ತಾವ್ರೆ ಪಲಾವ್ನ, ಬನ್ನಿ ನೋಡೋಣ. ಒಬ್ಬ ಹಾಯ್, ಎಲ್ಲ ಎಲ್ಲ ಚೆನ್ನಾಗಿ ಕೋಪರೇಟ್ ಮಾಡ್ತಾವ್ರೆ ಹುಡುಗರುಗಳು, ನೋಡ್ತಾ ಇರ್ಬೋದು. ಇದೆಲ್ಲ ನೋಡಕ್ಕೆ ತುಂಬಾ ಖುಷಿ ಆಗ್ತೈತೆ. ಊಟ ಮಾಡಿ ಮಾಡಿ ಊಟ ಕರೀತಾವ್ರೆ ನನ್ನನ್ನ. ಯಾವೂರು? ಹಾ, ಹಿಡ್ಕೊ ಹಿಡ್ಕೊ ಹಿಡ್ಕೊ. ಯಾವೂರು?
ಗದಗಣ.
ಗದಗು. ಊಟ ಎಲ್ಲ ಚೆನ್ನಾಗಿ ಕೊಡ್ತೀರಿ ಅಲ್ವಾ?
ಅಣ್ಣ.
ಹಾ, ಎಷ್ಟು ವರ್ಷ ಆಯ್ತು ಬಂದು ಇಲ್ಲಿ?
ಎರಡನೇ ವರ್ಷ ಅಣ್ಣ.
ಹಾ, 2 ವರ್ಷ.
ಎರಡನೇ ವರ್ಷ ಅಣ್ಣ.
ಏನು ಓದ್ತಾ ಇದೀಯಾ?
ಎಂಟನೇ ಕ್ಲಾಸ್ ಅಣ್ಣ.
8. ಓದು, ಚೆನ್ನಾಗಿದೆ, ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ. ಹಾ, ಏನಪ್ಪ ನಿನ್ನ ಹೆಸರು?
ಅಭಿಷೇಕ್ ಎಚ್ ಅಂತ.
ಅಭಿಷೇಕ್.
ಹಾ.
ಎಷ್ಟು ವರ್ಷ ಆಯ್ತು ಬಂದು?
ಬಂದು 8 ವರ್ಷ ಆಯ್ತು ಮಠಕ್ಕೆ.
8 ವರ್ಷದಿಂದ ಓದ್ತಿದೀಯಾ? ಏನ್ ಓದ್ತಿದೀಯಾ?
ಇವಾಗ 10th class ಅಲ್ಲಿ.
10th. ಚೆನ್ನಾಗ್ ಓದು 10th.
Okay.
ಏನ್ ಮಾತಾಡ್ತೀಯಾ? ಇಲ್ಲೆಲ್ಲ ವಿಡಿಯೋಗಳಿಗೆ ತುಂಬಾ ಜನ ಮಕ್ಳು ಕೋಪರೇಟ್ ಮಾಡ್ತಾವ್ರೆ, ಅದ್ ನೋಡಿದ್ರೆ ತುಂಬಾ ಖುಷಿ ಆಯ್ತು. ನಿನ್ನ ಹೆಸರೇನಪ್ಪ?
ಏನು? ಕಲ್ಲಪ್ಪ.
ಕಲ್ಲಪ್ಪ. ಏನ್ ಓದ್ತಿದೀಯಾ?
ಕನ್ನಡ.
ಕನ್ನಡ ಎಲ್ಲ ಎಷ್ಟನೇ ಕ್ಲಾಸ್ ಓದ್ತಿದ್ಯಾ?
8.
8ನೇ ಕ್ಲಾಸಾ? ಚೆನ್ನಾಗ್ ಓದು. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೊಡಿಲಿ.
ನನ್ನ ಹೆಸರು ಬಸವರಾಜ್.
ಇಲ್ಲಿ ನಾನಿದ್ರೆ ತುಂಬಾ ಪ್ರಾಬ್ಲಮ್ ಆಗೋಗುತ್ತೆ, ಮಕ್ಳು ಊಟನೇ ಮಾಡ್ತಾ ಇಲ್ಲ. ಅವ್ರ ಊಟ ಕೂತ್ಕೊಳ್ಳಿ. ಇಲ್ಲೆಲ್ಲ ಮಕ್ಳುಗಳು ಇದನ್ನ ನೋಡಕ್ಕೆ ತುಂಬಾ ಖುಷಿ ಆಗ್ತೈತೆ. ನಾನು ಅಲ್ಲಿ ಹೋದ್ರೆ ಮೇನ್ ಪ್ರಾಬ್ಲಮ್ ಏನಾಗೋದು ಅಂದ್ರೆ ಮಾತಾಡಕ್ ಬರ್ತಾವ್ರೆ. ಅವ್ರು ಊಟ ಯಾವ ಟೈಮ್ಗೆ ಮಿನಿಮಮ್ ಟೈಮ್ ಅನ್ನೋದು ಇರುತ್ತೆ ಇಲ್ಲಿ ಊಟ ಮಾಡಕ್ಕೆ, ಅದರಿಂದ ಸಮಸ್ಯೆ ಆಗ್ಬಾರ್ದಲ್ವಾ, ಅದರಿಂದ ನಾನು ಈ ಕಡೆಗೆ ಬಂದ್ಬಿಟ್ಟೆ. ಮಾತಾಡಿ, ಈ ಹುಡುಗ ತುಂಬಾ ಮಾತಾಡ್ಬೇಕು ಅಂತ ಅವ್ನು ಏನ್ ಮಾತಾಡ್ತಿ ಮಾತಾಡಪ್ಪ.
ನನ್ನ ಹೆಸರು ಕಲ್ಲಪ್ಪ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹಾ
ಇಲ್ಲಿ ಹಾಸ್ಟೆಲ್ ಚಲೋ ಇದೆ.
ಹಾ, ಸಾಕು. ಲೆಕ್ಚರ್ಗಳು ಮಾತಾಡ್ಸೋದ ಬನ್ನಿ ಬಾ. ಇಲ್ಲಿ ಲೆಕ್ಚರ್ಗಳವ್ರೆ, ಅವ್ರನ್ನ ಮಾತಾಡ್ಸೋದ. ಸರ್ ನಮಸ್ತೆ ಸರ್, ನನ್ನ ಯೂಟ್ಯೂಬ್ ಚಾನಲ್ ಐತೆ, ಇದ್ರ ಬಗ್ಗೆ ಮಠದ ಬಗ್ಗೆ ವಿಡಿಯೋ ಮಾಡ್ಬೇಕು ಅಂತ ಬಂದೆ, ಮಾತಾಡ್ಬೋದಾ ಸರ್? ನಾನು ವಿಡಿಯೋ ಆಗ್ತಿದೆ. ಹಾ ಬನ್ನಿ, ಇಲ್ಲ ಒಬ್ರು ಸರ್ ಅವ್ರೆ. ಸರ್ ನಮಸ್ತೆ ಸರ್, ನನ್ನ ಯೂಟ್ಯೂಬ್ ಚಾನಲ್ ಐತೆ, ಈ ಮಠದ ಬಗ್ಗೆ ಇಷ್ಟು ಜನಕ್ಕೆ ಊಟ ಎಲ್ಲ ಹಾಕ್ತಾರೆ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ ಈ ಮಠದ ಬಗ್ಗೆ? ನಾನು ಇಲ್ಲಿ 4ರಿಂದ 5 ದಿನ ಆಯ್ತು ಬಂದು, 3 ಟೈಮ್ ಇಲ್ಲೇ ಊಟ ಮಾಡಿದೆ, ತುಂಬಾ ಖುಷಿ ಆಯ್ತು, ಅಷ್ಟು ಚೆನ್ನಾಗೈತೆ ಊಟ ಎಲ್ಲವ. ಈ ಒಂದು ವಾತಾವರಣನೇ ತುಂಬಾ ಚೆನ್ನಾಗೈತೆ, ಖುಷಿಯಾಗಿ. ಇದ್ರ ಬಗ್ಗೆ ಮಾತಾಡ್ಬೋದಾ?
ಏನು ಇದು ಉದ್ದಾನ ಸ್ವಾಮಿಗಳಿಂದ ಮಾಡ್ಕೊಂಡ್ ಬಂದಿದ್ದಾರೆ.
ಹಾ
ಹೆಚ್ಚಾಗಿ ಶಿವಕುಮಾರ ಸ್ವಾಮಿಗಳ ಕಾಲದಲ್ಲಿ ಹೆಚ್ಚು ಪ್ರಸಿದ್ಧಿ ಆಯ್ತಿದು. ಅವರು ಅನ್ನದಾಸೋಹ, ಅಕ್ಷರದಾಸೋಹ, ಜ್ಞಾನದಾಸೋಹ, ತ್ರಿವಿಧ ದಾಸೋಹವನ್ನ ನೀಡಿ ಹೆಚ್ಚು ಮಕ್ಕಳು, 10,000ಕ್ಕಿಂತ ಹೆಚ್ಚು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ.
ಹ್ಮ್
ಮತ್ತೆ ಹಾಗೆ ಅವರಿಗೆ ವಸತಿ ಸೌಕರ್ಯ ಇದೆ. ಎಲ್ಲಾ ರೀತಿಯಾದಂತಹ ಒಂದು ಸವಲತ್ತುಗಳನ್ನ ಮಾಡಿ ಹೆಚ್ಚಾಗಿ ಚೆನ್ನಾಗಿ ಬೆಳೆಸಿದ್ರು. ಹಾಗೆ ಅವರ ಹೆಸರನ್ನ ಈಗಿರ್ತಕ್ಕಂತಹ ಸಿದ್ಧಲಿಂಗ ಸ್ವಾಮಿಗಳು ಸಹ ಇನ್ನೂ ಹೆಚ್ಚು ಅಭಿವೃದ್ಧಿ ಹೊಂದಿಸಿ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮಕ್ಕಳನ್ನ ನೋಡ್ಕೊಳಕ್ಕೆ ವಾರ್ಡನ್ಗಳು ಇಟ್ಟಿದ್ದಾರೆ. ಎಲ್ಲಾ ರೀತಿಯಾದಂತಹ ಶೌಚಾಲಯ ತೊಳೆಯಕ್ಕೆ ಪ್ರತಿಯೊಂದು ಯಾವುದೋ ಮಕ್ಕಳ ಕೈಲಿ ಕೆಲಸ ಮಾಡಿಸ್ದೇನೆ ಎಲ್ಲಾ ರೀತಿ ಕೆಲಸಕ್ಕೆ ಇಟ್ಬಿಟ್ಟು ಬಹಳ ಶುಚಿತ್ವವನ್ನ ಕಾಪಾಡ್ಕೊಂಡು ಒಂದು ಸಿದ್ಧಗಂಗಾ ಮಠದ ಏಳಿಗೆಯನ್ನ ಈಗಿರ್ತಕ್ಕಂತಹ ಸಿದ್ಧಲಿಂಗ ಸ್ವಾಮಿಗಳು ಮತ್ತೆ ಉತ್ತರಾಧಿಕಾರಿಗಳನ್ನು ಮಾಡಿದ್ದಾರೆ, ಶಿವಸಿದ್ದೇಶ್ವರ ಸ್ವಾಮಿಗಳು ಅಂತ.
ಹ್ಮ್
ಅವರು ಸಹ ಅವರಿಗೆ ಒಂದು ಕೈ ಜೋಡಿಸಿ ಹೆಚ್ಚಿನ ಒಂದು ರೀತಿಯಾಗಿ ಈ ಒಂದು ಸಿದ್ಧಗಂಗಾ ಮಠ ಅಭಿವೃದ್ಧಿ ಆಗಲು ಶ್ರಮಿಸ್ತಾ ಇದ್ದಾರೆ. ಉತ್ತಮವಾಗಿ ನಡ್ಕೊಂಡು ಹೋಗ್ತಾ ಇದೆ.
ಹಾ, thanks sir. ತುಂಬಾ ಎಲ್ಲ ತಟ್ಟೆ ಎಲ್ಲ ತೊಳಿತಾವ್ರೆ, ಬನ್ನಿ ಮಾತಾಡ್ಸೋದು ಯಾರನ್ನಾರು.
ಧನ್ಯವಾದ.
ಹಾಯ್, ಯಾವರು? ಎಲ್ಲ ಎಲ್ಲ ರಾಯಚೂರಾ? ಇವ್ರು ನೋಡಕ್ಕೆ ಒಂಥರ ತುಂಬಾ ಖುಷಿ ಆಗ್ತೈತೆ ಮಕ್ಳುಗಳನ್ನ. ಎಷ್ಟು ವರ್ಷದಿಂದ ಇದೆಯಾ?
ನಾ 3 ವರ್ಷ ಆತ
3 ವರ್ಷ ಆಯ್ತಾ? ಹಾ, ಎಷ್ಟು ಎಲ್ಲ ಚೆನ್ನಾಗಿದ್ದೀರಾ?
ನಾನ್ ತುಂಬಾ ಚೆನ್ನಾಗಿದ್ದೀನಿ ಅಪ್ಪ. ಊಟ ಮಾಡ್ಬೇಕು. ನಮ್ದು ಮೈಸೂರು ಅಪ್ಪ, ಮೈಸೂರು. ಮೈಸೂರಲ್ಲಿ ಕೇರ್ ನಗರ. ಮೈಸೂರು ಗೊತ್ತಾ?
ಗಂಗೋತ್ರಿ
ಆ?
ಗೊತ್ತಿಲ್ಲ.
ಗೊತ್ತಿಲ್ಲ. ಕೇರ್ ನಗರದಲ್ಲ, ಕೇರ್ ನಗರದಲ್ಲಿ ಚುಂಚನಕಟ್ಟೆ ಅಂತ ಬರುತ್ತೆ. ಸರಸ್ವತಿಪುರಂ ಗೊತ್ತು, ಗೊತ್ತು. ಸರಿ ಆಯ್ತು, ಬನ್ನಿ. ಊಟ ಮಾಡಾಯ್ತಲ್ವಾ? ಬನ್ನಿ. ಊಟ ಮಾಡ್ಕೊ ಬರ್ತೀನಿ. ಸರಿ, ಬಾಯ್ ಬಾಯ್ ಹೇಳ್ತಾವ್ರೆ. ಮೈಸೂರಪ್ಪ. ಎಲ್ಲ ಕೊಳಗಗಳೈತೆ, ರಾಗಿದ್ದು, ಅಕ್ಕಿದ್ದು, ಕಾಳುಗಳು, ಭತ್ತ. ಇಲ್ಲೆಲ್ಲ ಭಕ್ತಾದಿಗಳು ಬಂದ್ರೆ ಇಲ್ಲಿ ಈ ಸ್ಥಳದಲ್ಲಿ ಹಾಕ್ಬಿಟ್ಟು ಹೋಗ್ಬೋದು. ಇನ್ನು ಅಲ್ಲಿ ತರಕಾರಿದೈತೆ. ಇಲ್ಲೆಲ್ಲ ಹಚ್ಚಿರೋ ತರಕಾರಿಗಳೈತೆ. ಬಿನಿಸು. ಈ ತರಕಾರಿಗೆ ಏನಂತಾರೆ ಇದು? ಅಲ್ಲಲ್ಲ, ಇದು ಬೆಂಡೆಕಾಯಿ. ನನ್ಗೆ ಬೆಂಡೆಕಾಯಿ ಅನ್ನೋದೇ ಬರ್ತಾ ಇಲ್ಲ. ಬಿನಿಸು, ಬೆಂಡೆಕಾಯಿ ಇಲ್ಲೆಲ್ಲ ತುಂಬಾ ಐತೆ. ಅಣ್ಣ, ಇದೆಲ್ಲ ಭಕ್ತಾದಿಗಳು ಕೊಡ್ತಾರ ಅಥವಾ ಎಲ್ಲಿಂದ ತರೋದು? ತರೋದಲ್ವಾ? ಹಾ. ಹೀರೆಕಾಯಿಗಳು ಎಲ್ಲ ಸ್ಟೋರ್ ಮಾಡಿ ಇಟ್ಟವ್ರೆ ಹೀರೆಕಾಯಿನ. ಇನ್ನ ಸೊಪ್ಪೈತೆ ಇಲ್ಲಿ, ಮೂರ್ ತರ ತರಕಾರಿ ಸೊಪ್ಪು ಐತೆ. ಇನ್ನ ಎಲ್ಲ ಊಟ ಮಾಡ್ತಾರಲ್ಲ, ಅಲ್ಲಿಗೆ ಹೋಗೋದು ಬನ್ನಿ. ಇಲ್ಲಿ ಭಕ್ತಾದಿಗಳು ಬಂದ್ರೆ ಅವರು ಊಟ ಬಡಿಸ್ಬೋದು, ನಿಸ್ವಾರ್ಥ ಸೇವೆಗಳು ಮಾಡ್ಬೋದು. ನೀವುಗಳು ಇಲ್ಲಿ ಬಂದಾಗ ಊಟನೂ ಬಡಿಸ್ಬಿಟ್ಟು ಹೋಗಿ. ಯಾಕೆಂದ್ರೆ ಇಲ್ಲಿ ಊಟ ಬಡಿಸೋಕ್ಕೆ ತುಂಬಾ ಹುಡುಗರುಗಳೇನು ಇರೋದಿಲ್ಲ, ಇಲ್ಲಿ ಮಠದ ಹುಡುಗರುಗಳನ್ನೇ ಊಟ ಬಡಿಸೋದು. ನೀವುಗಳು ಊಟ ಬಡಿಸ್ಬಿಟ್ಟು ಹೋದ್ರೆ ತುಂಬಾ ಉಪಯೋಗ ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎಲ್ಲ ಮಠದ ಹುಡುಗರುಗಳೇ ಇರೋದು. ನಮ್ಗೆ ಪರಿಚಯ ಆದ್ರು ಅವರು ಫ್ರೆಂಡು. ಇನ್ನು ಈಗ ಹತ್ತತ್ರ 4 ಗಂಟೆ ಆಯ್ತಲ್ಲ, 3 ಗಂಟೆ, ಅದರಿಂದ ಭಕ್ತಾದಿಗಳು ಕಮ್ಮಿ ಅವ್ರೆ. ಕೆಲವೊಂದು ಟೈಮಲ್ಲಿ ತುಂಬ ರಶ್ ಇರುತ್ತೆ. ನಾನು ಹತ್ತತ್ರ ಈಗ 4-5 ದಿನದಿಂದ ಇಲ್ಲೇ ಇದ್ದೀನಿ. ಊಟದ ವ್ಯವಸ್ಥೆ ತುಂಬ ಚೆನ್ನಾಗಿರುತ್ತೆ. ನೀವುಗಳು ತುಮಕೂರಿಗೆ ಬಂದಾಗ ಇಲ್ಲಿ ಬನ್ನಿ. ನಾನು ಹೇಳೋದೇನು ಬೇಕಾಗಿಲ್ಲ, ತುಂಬ ಜನ ಬಂದಿರ್ತೀರ, ಕೋಟ್ಯಾಂತರ ಜನ. ಆದರೆ ನಾನಿಲ್ಲಿ ಹೊಸಬ. ಈಗ ನಾನು ಊಟ ಬಡಿಸ್ತೀನಿ, ನೋಡೋದ ಬನ್ನಿ, ನೋಡಿ. ಬೇಡವಾ ಪುಟಿ ಸಾಂಬಾರ್, ಪುಟಿ ಸಾಂಬಾರ್ ಇನ್ನೂ ಸ್ವಲ್ಪ ಹಾಕ್ಲಾ? ನೀವುಗಳು ಕೂಡ ಇಲ್ಲಿ ನಿಸ್ವಾರ್ಥ ಸೇವೆಗಳು ಮಾಡ್ಬೋದು, ಬಂದು. ಸಾಕ?
ಇಲ್ಲಿ ಅನ್ನ ದಾಸೋಹದ ಬಗ್ಗೆ ತುಂಬಾ ಹೆಸರು ಮಾಡೈತೆ. ಯಾಕೆ, ಏನು ಇದ್ರ ವಿಶೇಷತೆ ಏನು ತಿಳ್ಕೊಳ್ಳೋದ ನಮ್ಮ ಸ್ನೇಹಿತರವ್ರೆ. ಚಿಕ್ಕದ್ರಿಂದ ಇಲ್ಲೇ ಓದಿರೋದು. ಸಂತು, ಇಲ್ಲಿ ಎಷ್ಟು ವರ್ಷದಿಂದ ಓದ್ತಾ ಇರೋದು?
ಅಂದ್ರೆ 7th ಕ್ಲಾಸಿಂದ ಮಠಕ್ಕೆ ಬಂದು ಅಡ್ಮಿಷನ್ ಮಾಡಿ ನಾನು ಸುಮಾರು ಒಂದು 6-7 ವರ್ಷ ಅಂತ ಇಲ್ಲೇ ಸ್ಟಡಿ ಮಾಡ್ತಾರೆ.
ಇಲ್ಲಿ ಈ ಮಠದಲ್ಲಿ ಬೇರೆ ದೇಶದಲ್ಲಿ ಬೇರೆ ರಾಜ್ಯದಲ್ಲಿ ತುಂಬಾ ಹೆಸರು ಮಾಡೈತೆ.
ಹೌದು.
ಯಾಕೆ, ಏನು ಕಾರಣ?
ಅಂದ್ರೆ ಮಠ ಸಿದ್ಧಗಂಗಾ ಮಠ ಪ್ರಖ್ಯಾತ ಆ ಕಾರಣನೇ ನಮ್ಮ ಶಿವಕುಮಾರ ಸ್ವಾಮೀಜಿಯವರು ಅಂತ ಹೆಸರು ಹೇಳ್ಬೋದು ನಾನು. ಅಂದ್ರೆ ಅವರಿಂದನೇ ಈ ಅಕ್ಷರ ದಾಸೋಹ ಇರ್ಬೋದು, ಜ್ಞಾನ ದಾಸೋಹ, ತ್ರಿವಿಧ ದಾಸೋಹ ಅಂತಾನೆ ಪ್ರಖ್ಯಾತಿ ಒಂದು ಇಡೀ ವಿಶ್ವ ವಿಖ್ಯಾತಿಯನ್ನು ಹೊಂದಿದ್ದಾರೆ. ನಮ್ಮ ಸ್ವಾಮೀಜಿಯವರು ವಿಶ್ವರತ್ನ ಎಂದನೇ ಬಿರುದು ಕೊಟ್ಟಿದ್ದಾರೆ ಜನರು. ಅದರಿಂದ ಸುಮಾರು ಮಠಕ್ಕೆ ಬರುವಂತ ಭಕ್ತಾದಿಗಳು ಇರ್ಬೋದು, ಮತ್ತೆ ಮಠದಲ್ಲಿ ಡೈಲಿ 10,000 ಜನ ವಿದ್ಯಾರ್ಥಿಗಳು ಊಟ ಮಾಡ್ತಾರೆ. ಅದರಿಂದನೇ ಸುಮಾರು ಮಠದ 10,000 ಬರೋ ಡೈಲಿ ಬರೋ 1,000 2,000 ಮಠಕ್ಕೆ ಬರೋ ಭಕ್ತಾದಿಗಳು ಡೈಲಿ ಊಟ ಹಾಕ್ತಾರೆ. ಹೊಟ್ಟೆ ತುಂಬ ಏನಿಲ್ಲ ಅಂದ್ರೆ ಒಂದ್ 2-3 ಕ್ವಿಂಟಲ್ ಅಕ್ಕಿ ಬೇಕು ಮಠದಲ್ಲಿ. ಮತ್ತೆ ತರಕಾರಿಗಳು ಒಂದೆರಡು ಕ್ವಿಂಟಲ್. ಅಂದ್ರೆ ಸುಮಾರು ನಿರಂತರವಾಗಿರೋ ದಾಸೋಹ ನಡೀತಾನೆ ಇರುತ್ತೆ.
ಟೈಮಿಂಗ್ಸ್ ಅದು ಟೈಮಿಂಗ್ಸ್?
ಟೈಮಿಂಗ್ಸ್ ಬೆಳಿಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಆಗಿ 12 ಗಂಟೆವರೆಗೂ ಇರುತ್ತೆ. 12 ಗಂಟೆಗೆ ಬಂದ್ರೆ ಊಟ ಹಾಕ್ತಾರೆ.
ಅದು ಊಟ ಎಲ್ಲ ಈ ಮೇನ್ ಕಾರಣ ಹಿಸ್ಟ್ರಿ ಅವಾಗ್ಲಿಂದ ನಡ್ಕೊಂಡ್ ಬಂದಿರೋದು ಅದೆಲ್ಲ ಏನ್ ನಂಗೆ ಸ್ವಲ್ಪ ಹೇಳಕ್ಕಾಗುತ್ತಾ?
ಅವಾಗಲಿಂತ್ರ ಅಂತಂದ್ರೆ ಶ್ರೀ
ಅಂದ್ರೆ ಒಲೆ ಉರಿಯೋದು ಯಾವಾಗ್ಲೂ ಅದೆಲ್ಲ ಮಾಹಿತಿ ಇದೆ, ನಂಗೆ ಅದು ಗೊತ್ತಿಲ್ಲ ಅದು.
ಶ್ರೀ ಅಟವಿ ಸ್ವಾಮೀಜಿಗಳ ಹಸ್ತದಿಂದ ಈ ದಾಸೋಹ ಪರಂಪರೆಯನ್ನು ಪ್ರಾರಂಭ ಮಾಡ್ತಾರೆ. ಅಂದ್ರೆ ಜ್ವಾಲೆಯನ್ನು ಉರಿಸ್ತಾರೆ. ಆ ಜ್ವಾಲೆಯ ವಿಶೇಷತೆ ಏನಪ್ಪಾ ಅಂತಂದ್ರೆ ಇಲ್ಲಿವರೆಗೂ ಸದಾ ನಿರಂತರವಾಗಿ ಈ ಶತಮಾನ ನಮ್ಮ ಶಿವಕುಮಾರ ಸ್ವಾಮೀಜಿ ಕಾಲದವರೆಗೆ ಆಗಿರ್ಬೋದು, ಅವರು ಶಿಷ್ಯ ಸಿದ್ಧಲಿಂಗೇಶ್ವರ ಸ್ವಾಮೀಜಿಯವರು, ಮತ್ತೆ ಇನ್ನೊಬ್ಬರು ಶಿವಕುಮಾರ ಸಿದ್ಧಲಿಂಗೇಶ್ವರ ಸ್ವಾಮೀಜಿಯವರಾಗಿಂದ ಇನ್ನೊಬ್ಬರು ಸ್ವಾಮೀಜಿಯವರು ಪಟ್ಟಾಭಿಷೇಕ ಪಡ್ಕೊಂಡ್ರು. ಅವ್ರಿಂತ್ರನು ನಿರಂತರವಾಗಿ ಅವಾಗಿಂತ್ರ ಅದೇ ಜ್ವಾಲದ ವಿಶೇಷ ಏನಪ್ಪಾ ಅಂತಂದ್ರೆ ದಾಸೋಹ ನಿರಂತರವಾಗಿದೆ, ಮುಂದುವರಿತಾ ಇದೆ ಅಂತ.
ಯಾವಾಗ್ಲೂ ಇರುತ್ತೆ ಇಲ್ಲಿ ಬಂದ್ರೆ.
ಯಾವಾಗ್ಲೂ ಇರುತ್ತೆ.
ನಾನು ಇಲ್ಲಿ 4ರಿಂದ 5 ದಿನ ಆಯ್ತಲ್ಲ, ಊಟ ತುಂಬಾ ಅದ್ಭುತವಾಗಿರುತ್ತೆ, ಚೆನ್ನಾಗಿರುತ್ತೆ, ಅದ್ರ ಬಗ್ಗೆ ಎರಡು ಮಾತಾಡಂಗಿಲ್ಲ.
ಹೌದು.
ಆಮೇಲೆ ಇನ್ನೊಂದೇನು ಅಂದ್ರೆ, ಈಗ ನಾವು ಫೀಸ್ ಕಟ್ಬಿಟ್ಟು ಹಾಸ್ಟೆಲ್ಲು ಅಥವಾ PG ಎಲ್ಲ ನೋಡ್ತೀವಲ್ಲ, ಅದಕ್ಕೂ ಇದಕ್ಕೂ ಫುಡ್ಗೆ ಕಂಪೇರ್ ಮಾಡಕ್ ಆಗದೇ ಇಲ್ಲ. ಈ ಪ್ರಸಾದಕ್ಕೂ ಅದಕ್ಕೂ ಅಂದ್ರೆ ಇಲ್ಲಿ ಅಷ್ಟು ಅದ್ಭುತವಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ.
ಆಗಲ್ಲ, ನಿಜ. ಹೌದು. ಉರಿತಿರೋ ಒಲೆ ಅಂದ್ರೆ ಇಲ್ಲಿ ನೀರು ಹೀಟ್ ಆಗುತ್ತೆ, ಹೀಟ್ ಆದ್ರೆ ಕಾಯುತ್ತೆ.
ನೀರ್ ಹೀಟ್
ಇಲ್ಲಿ ನೀರನ್ನು ಕಾಯಿಸಿ ಇಲ್ಲಿ ಗ್ಯಾಸ್ ಮುಖಾಂತರ ಅಲ್ಲಿ ಒಳಗಡೆ ಡೈನಿಂಗ್ ಅಲ್ಲಿಗೆ ಸಪ್ಲೈ ಮಾಡ್ತಾರೆ. ಅಲ್ಲಿಂದ ಅನ್ನ ಸಾಂಬಾರು ಎಲ್ಲ ತಯಾರಾಗುತ್ತೆ. ಇದು ನೀರು, ಇದು ಸ್ಟೀಮ್ ಇಲ್ಲೇ ನೀರು ಕಾಯಿಸೋದು.
ಓ, ಇದ್ರಿಂದ ಅಲ್ಲೇ ಆಗುತ್ತೆ ಈ ಸ್ಟೀಮು.
ಅಲ್ಲಿ ನೋಡೋದಿರಲ್ಲ ಒಳಗಡೆ ಡೈನಿಂಗ್ ಅಲ್ಲ, ಇಲ್ಲಿಂದ ನೀರಲ್ಲಿ ಸಪ್ಲೈ ಆಗುತ್ತೆ ಒಳಗಡೆ.
ಇದು ಯಾವಾಗ್ಲೂ ಉರಿತಾ ಇರುತ್ತಾ?
ಇದು ಯಾವಾಗ್ಲೂ ಉರಿತಾ ಇದೆ, ಯಾವಾಗ್ಲೂ ಉರಿತಾನೆ ಇರುತ್ತೆ.
ಹಾ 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 ಹಾ
ಅಂದ್ರೆ ಇದರ ಪರಂಪರೆ ಹೇಳಿದ್ನಲ್ಲ ನಾನು ಅವಾಗ್ಲೇ, ಅಟವಿ ಸ್ವಾಮೀಜಿಯವ್ರ ಮುಖಾಂತರ ಪ್ರಾರಂಭವಾಗಿದ್ದಿದ್ದು ದಾಸೋಹ. ಕಾಲ ನಿರಂತರವಾಗಿ ಜ್ವಾಲೆ ಉರಿತಾ ಇರುತ್ತೆ, ಇಲ್ಲಿ ನೀರ್ ಬೇಯ್ತಾನೆ ಇರುತ್ತೆ, ಅಲ್ಲಿ ಅನ್ನ ತಯಾರಾಗ್ತಾನೆ ಇರುತ್ತೆ.
ಹಾ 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 ಹಾ. ಇಲ್ಲೆಲ್ಲ ನೋಡ್ತಾ ಇರ್ಬೋದು ಸೌದೆಗಳೆಲ್ಲ ತಗೊಳ್ತಾರೋ ಅಥವಾ ಮಠಕ್ಕೆ ಕೊಡ್ತಾರೋ?
ಇಲ್ಲಿ ಸೌದೆಗಳು ಅಂತಂದ್ರೆ ಬರ್ತಾರೆ, ಬಂದ್ರೆ ಧಾನ್ಯಗಳು ಕೊಡ್ತಿರ್ತಾರೆ.
ದಾನಿಗಳು
ಇಲ್ಲೊಂದು ಸಾದರ್ ಕೊಪ್ಪಲ ಅಂತಿದೆ, ಸಾದರ್ ಕೊಪ್ಪಲ.
ಯಾವ್ದು?
ಅಲ್ಲಿ ಸೌದೆಗಳು ಎಲ್ಲ ತಯಾರಾಗುತ್ತೆ. ಚಿಕ್ಕ ಮಕ್ಕಳು 1ರಿಂದ 7th class ಇರೋ ವಿದ್ಯಾರ್ಥಿಗಳು ಅಲ್ಲಿಂದ ಇಲ್ಲಿಗೆ ತಂದು ಮಠದ ಸೇವೆ ಮುಖಾಂತರವಾಗಿ ಇಲ್ಲಿ ಹಾಕ್ತಾರೆ.
ಹಾ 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 ಹಾ.
ಅಲ್ಲಿಂದ ನೋಡ್ತಿರ್ತಾರಲ್ವ ನೀವು ಮಠದಲ್ಲಿ ವಿದ್ಯಾರ್ಥಿಗಳು ಸೇವೆ ಮಾಡೋದು.
ಕೊನೆಗೂ ಈ ವಿಡಿಯೋ ಮುಗ್ಸಕ್ಕೆ ಸಮಯ ಬಂದೇ ಬಿಡ್ತು. ಸಿದ್ಧಗಂಗಾ ಮಠದ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಆದಷ್ಟು ಬೇಗ ಆ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.